Hello my YouTube family, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಸಂಡೇ ವ್ಲಾಗ್ ಆಗಿರುತ್ತೆ, ಅಂದರೆ ತುಂಬ ಓಲ್ಡ್ ವಿಡಿಯೋ, ಬಟ್ ಇವಾಗ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸಂಡೇ ಆಬ್ವಿಯಸ್ಲಿ ಎಲ್ಲರ ಮನೇಲಿ ಲೇಟಾಗಿ ಅಡುಗೆ ಎಲ್ಲ ಸ್ಟಾರ್ಟ್ ಆಗುತ್ತೆ, ತಿಂಡಿ ಎಲ್ಲ ಲೇಟಾಗಿ ಆಗುತ್ತೆ. ನಮ್ಮ ಮನೇಲೂ ಅದೇ ಗೋಳು ಅಂತ ಹೇಳ್ಬೋದು. ಸೊ ಎರಡು ಪಾತ್ರೆ ಬಿದ್ದಿತ್ತು, ಅದನ್ನು ತೊಳಿಬೇಕು. ನಮ್ಮ ಮನೆಯವರು ಹಿಟ್ಟು ರುಬ್ತಾಯಿದ್ರು ನೋಡಿ, ಇಷ್ಟು ಇದೆ. ನಮ್ಮ ಮನೆಯವ್ರು ನೀಟಾಗಿ ಅದನ್ನ ಮಿಕ್ಸ್ ಮಾಡ್ತಾಯಿದ್ದಾರೆ. ಉಪ್ಪಲ್ಲಿ ಹಾಕ್ಬಿಟ್ಟು ನೈಟು ಉಪ್ಪು ಹಾಕಿಡ್ತೀವಿ, ಇಲ್ಲಾಂದರೆ ಅವತ್ತು ಹಾಕೋ ದಿನ ಮರ್ತೋಗುತ್ತೆ ಅಂತ. ಇದಕ್ಕೆ ಏನಂತಾರೆ ಅಂದರೆ ಮ್ಯಾಜಿಕ್ ಪಾಟ್, ಅಂದರೆ ಇದು ಹೀಟ್ ಒಂಥರ ಹಾಟ್ ಬಾಕ್ಸ್ ಥರ ಕೆಲಸ ಮಾಡುತ್ತೆ. ಈ ಚಳಿಗೆ ಹಿಟ್ಟು ಬರಲ್ಲ ಅಂತ ಹಾಟ್ ಬಾಕ್ಸಲ್ಲಿ ಹಾಕ್ಬಿಟ್ಟು, ಅಂದರೆ ಮ್ಯಾಜಿಕ್ ಪಾಟಲ್ಲಿ ಹಾಕ್ಬಿಟ್ಟು ಇಟ್ಟಿದ್ದೀವಿ. ನನ್ನ ಮಗ ನೋಡಿ ನಮ್ಮ ಮನೆಯವ್ರ ಹಿಂದೆನೇ, ಅಪ್ಪ ನೋಡು ಈ ಬಾಕ್ಸ್ ನೋಡು ಅಂತ ನಮ್ಮ ಮನೆಯವ್ರ ಹಿಂದೆನೇ ಇದ್ದ. ನಾನು ಅಯ್ಯೋ ಈ ಅಪ್ಪ ಮಗನ ಮುಗಿಯಲ್ಲ ಬಿಡು ಅಂತೇಳಿ ಬಂದು ಚಪಾತಿ ಹಿಟ್ಟನ್ನು ನಾದ್ಕೊಳ್ತಾ ಇದ್ದೀನಿ ಚೆನ್ನಾಗಿ. ಈ ಚಳಿಯಲ್ಲಂತೂ ಮೊದಲೇ ತಣ್ಣಗಿರೋದೇನು ಅಂತ ತಿನ್ನೋಕ್ಕಾಗಲ್ಲ, ಅದರಲ್ಲೂ ಈ ಚಪಾತಿ ರೈಸ್ ಐಟಮ್ ಅಂತ ಅಂತೂ ತಣ್ಣಗೆ ಮೊದಲೇ ತಿನ್ನೋಕ್ಕಾಗಲ್ಲ. ಹಾಗಾಗಿ ನನ್ನ ಮಗನಿಗೆ ನಮ್ಮ ಮನೆಯವ್ರಿಗೆ ಬೇಗ ಬೇಗ ಏನು ಚಪಾತಿನ ಬಿಸಿ ಬಿಸಿಯಾಗಿ ಹಾಕ್ಕೊಡ್ತಾ ಇದ್ದೀನಿ. ಚಪಾತಿ ಎಲ್ಲ ಹಾಕಾದ್ಮೇಲೆ ನಾನು ಬ್ರೇಕ್ಫಾಸ್ಟ್ಗಂತಲೇ ಕೂತೆ. ನಮ್ಮ ಮನೆಯವರು ನಾನು ಕೂತ್ಕೊಂಡು ಬ್ರೇಕ್ಫಾಸ್ಟ್ ನೋಡಿ ತಿಂದು ನಮ್ಮ ಅತ್ತೆ ಮನೆ ಕಡೆ ಪಯಣ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ನೋಡಿ ಹೋಗ್ತಾ ಹೋಗ್ತಾ ಒಂಥರ ಕ್ಲೌಡ್ ನೋಡಿ, ಒಳ್ಳೆ ಆರ್ಟಿಫಿಷಿಯಲ್ ಕ್ಲೌಡ್ ಥರ ಇದೆ. ನಮ್ಮ ಅತ್ತೆ ಮನೆಗೆ ಬಂದ್ವಿ. ಬಂದಿದ ತಕ್ಷಣ ನಮಗೊಂದು ಗುಡ್ ನ್ಯೂಸ್ ಸಿಕ್ತು. ಏನು ಅಂದರೆ ನಮ್ಮ ಹಸು ಇದೆ, ಅದು ಕರು ಹಾಕಿದೆ ಅಂತ. ನೋಡಿ ಎಷ್ಟು ಕ್ಯೂಟಾಗಿದೆ ಕರು ಅಂತೂ. ಹಸು ಯಾವ ಕಲರ್ ಇದೆ ಅದೇ ಕಲರ್ಗೆ ಮರಿ ಹಾಕೈತೆ. ನೋಡಿ ಎಷ್ಟು ಕ್ಯೂಟಾಗಿದೆ ಅಲ್ವಾ ಕರು. ಅದು ಏನೋ ಬಿಸಿಲಲ್ಲಿ ಇಟ್ಟಿದ್ರು ಏನೋ ಅಂತ ಗೊತ್ತಿಲ್ಲ ನನಗೂ. ಹಾಗೆ ಫ್ರೀಯಾಗಿದ್ವಿ ಅಂತ ನಮ್ಮ ಹಳೆ ಮನೆ ಕಡೆಗೆ ಹೋಗಿದ್ವಿ. ಸೊ ಇಲ್ಲಿ ಬೇಲಿ ಹಾಕಿದ್ದಾರೆ, ಬಟ್ ಇನ್ನು ಮನೆ ಯಾವ ಥರ ಇದೆ ಅಂತ ಒಳಗಡೆ ಹೋಗಿ ನೋಡಿರಲಿಲ್ಲ. ಬಟ್ ಇಲ್ಲಿ ಏನೋ ರಾಮಫಲನ ಸೀತಾಫಲನ ಏನೋ ಆಗಿತ್ತು, ಅದನ್ನೇ ಹಾರ್ವೆಸ್ಟ್ ಮಾಡ್ಕೊಂಡು ತೊಗೊಂಡೋಗ್ತಾ ಇದ್ವಿ. ಅಂದರೆ ಬಲ್ತಿತ್ತು, ಇನ್ನೇನು ಸ್ವಲ್ಪ ದಿನ ಅಕ್ಕಿಯಲ್ಲಿ ಹಾಕಿಟ್ರೆ ಹಣ್ಣಾಗೋ ಥರ ಇತ್ತು.
ಮನೆ ಅಂತೂ ಒಳ್ಳೆ ಭೂತ್ ಬಂಗ್ಲೆ ಥರ ಆಗಿದೆ. ಬಟ್ ಆ ಕ್ಲೌಡ್ ಅಂತೂ ಒಳ್ಳೆ ಫಿಲ್ಮಿ ವೇ ಕೊಡ್ತಾಯಿತ್ತು ನಮಗೆ. ಒಳಗಡೆ ಹೆಂಗಿದೆ ಅಂತ ನೋಡ್ಕೊಂಡು ಬರೋಣ ಅಂತ ನಾನು ನನ್ನ ಮಗ ಹಿಂದೆಯಿಂದ ಹೋದ್ವಿ. ಅಂದರೆ ಬೇಲಿ ಹಾಕಿರೋದ್ರಿಂದ ಒಳಗಡೆ ಮುಂದೆಯಿಂದ ಹೋಗೋಕ್ಕಾಗಲ್ಲ ಒಳಗಡೆ. ಮನೆ ಅಂತೂ <laughs> ಭೂತ್ ಬಂಗ್ಲೆನೂ ಮೀರಿಸ್ಬೋದು ಆ ಥರ ಮಾಡಿದ್ದಾರೆ. ನಾನು ಹೊಸ್ದಾಗಿ ಮದುವೆ ಆಗಿ ಬಂದಾಗ ಇಲ್ಲಿ ಕಿಟಕಿ ಬಾಗಿಲು ಎಲ್ಲ ಇತ್ತು, ಅಂದರೆ ಬಂದ್ ಮಾಡಿದರು ಅಷ್ಟೇ, ಅದ್ರಲ್ಲಿ ಐಟಮ್ ಎಲ್ಲ ಇತ್ತು. ಬಟ್ ಇವಾಗ ಏನು ಮಾಡಿದ್ದಾರೆ ಅಂದರೆ ನೀವೇ ನೋಡ್ಬೋದು, ಒಳಗಡೆದ ಐಟಮ್ಸ್ ಎಲ್ಲ ಕದ್ಕೊಂಡು ಹೋಗಿದ್ದಾರೆ. ಮನೆ ಅಂತೂ ಪಾಳು ಬಿದ್ದು ಹೋಗ್ಬಿಟ್ಟಿದೆ, ಏನು ಅಂತಲೇ ಇಲ್ಲ ಈ ಮನೆ. ನೋಡ್ಬೋದು ನೀವೇನೆ. ಅಲ್ಲಿ ಐಟಮ್ಸ್ ಎಲ್ಲ ಇತ್ತು, ಏನೋ ತಾಮ್ರದ ಬಿಂದಿಗೆ ಅದು ಇದು ಅಂತೆಲ್ಲ ಇತ್ತು, ಅದೂ ಯಾವುದೂ ಇಲ್ಲ. ಸೊ ಏನು ಮಾಡೋದು ಅಲ್ವಾ, ಕಳ್ಳರಿಗೆ ಕದಿಯೋ ಬುದ್ಧಿನೇ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಹೆಂಗೋ ಹೋಗೋದು ಹೋಗಿದ್ದೀವಿ, ನುಗ್ಗೆಕಾಯಿ ಸೊಪ್ಪು ತೊಗೊಂಡು ಬಂದ್ವಿ. ನನಗಂತೂ ತುಂಬ ಇಷ್ಟ ನುಗ್ಗೆಕಾಯಿ ಸೊಪ್ಪು ಅಂದರೆ. ಅಂದರೆ ಇದನ್ನು ಬಿಡಿಸ್ಕೊಂಡು ಕೂತ್ಕೊಳ್ಳೋದೇ ತುಂಬ ಕಷ್ಟ. ಕಾಟನ್ ಬಟ್ಟೆಯಲ್ಲಿ ಸುತ್ತಿಟ್ಟರೆ ನೆಕ್ಸ್ಟ್ ಡೇ ಚೆನ್ನಾಗಿ ಉದುರುತ್ತೆ ಅಂತ ಹೇಳ್ತಾರೆ, ಬಟ್ ಅಷ್ಟೊಂದು ಪೇಷನ್ಸ್ ನನಗಿರಲಿಲ್ಲ. ನೆಕ್ಸ್ಟ್ ಡೇ ಅವ್ರು ಕಾದು ಫ್ರಿಜ್ಜಲ್ಲಿಡೋ ಅಷ್ಟೆಲ್ಲ. ಸೊ ಇವಾಗ ಹೆಂಗೂ ಸೊಪ್ಪು ಸೋಸ್ಕೊಂಡು ಪುದೀನ ಎಲ್ಲ ಸೋಸ್ಕೊಂಡು ಕ್ಲೀನ್ ಮಾಡಿ ಇಡ್ತಾಯಿದ್ದೆ. ಸೊಪ್ಪೆಲ್ಲ ಸೋಸಿಟ್ರೆ ಅಡುಗೆ ಮಾಡೋ ದಿನ ನನಗೆ ಈಸಿ ಆಗುತ್ತಲ್ವ, ಹಾಗಾಗಿ ಸ್ವಲ್ಪ ಅವರೆಕಾಳು ತೊಗೊಂಡು ಬಂದಿದ್ದು, ಅವರೆಕಾಳನ್ನ ಬಾಕ್ಸ್ಗೆಲ್ಲ ಹಾಕ್ತಾಯಿದ್ದೀನಿ. ನೈಟ್ಗೆ ಏನು ಅಡುಗೆ ಮಾಡೋಣ ಅಂತ ತುಂಬ ಯೋಚನೆ ಮಾಡಾದ್ಮೇಲೆ ನಾನು ಥಿಂಕ್ ಮಾಡಿದೆ, ಮಿಕ್ಸ್ ವೆಜ್ ಸಾಂಬಾರು ಮಾಡಿಬಿಡೋಣ, ಯಾಕಂದರೆ ನೆಕ್ಸ್ಟ್ ಡೇ ಹೆಂಗೂ ದೋಸೆ ಇಡ್ಲಿ ಏನೋ ಒಂದು ಮಾಡೋದಿರತ್ತೆ. ಸೊ ಅದಕ್ಕಾಗತ್ತೆ. ಎಲ್ಲ ಬೆಳಗ್ಗೆ ಕೂತ್ಕೊಂಡು ನಾನು ದೋಸೆಗೆ ಚಟ್ನಿ ಸಾಂಬಾರೆಲ್ಲ ರುಬ್ಕೊಂಡು ಕೂತ್ಕೊಳ್ತೀನಿ ಅಂದರೆ ನಿಜವಾಗ್ಲೂ ಅದಾಗೋ ಕೆಲಸ ಅಂತೂ ಮೊದಲೇ ಅಲ್ಲ. ಹಾಗಾಗಿ ಸೊ ಇವಾಗ ಸಾಂಬಾರೆಲ್ಲ ಮಾಡಿಟ್ಟರೆ ಬೆಳಗ್ಗೆ ನಾನು ಚಟ್ನಿ ದೋಸೆ ಒಂದೇ ಮಾಡೋದು ಅಂತ ಪ್ಲ್ಯಾನಿಂಗಲ್ಲೇ ಇಟ್ಕೊಂಡಿದ್ದೀನಿ. ಸಾಂಬಾರು ಹೆಂಗೋ ರೆಡಿ ಆಗಿಬಿಟ್ಟಿದೆ. ಪಾತ್ರೆ ಏನು ಬೆಳಗ್ಗೆ ಎರಡು ಪಾತ್ರೆ ರುಬ್ಬಿ ಎಲ್ಲ ಹೋಗಿದ್ವಲ್ಲ, ಅದ್ರದ್ದು ಪಾತ್ರೆ ಉಳ್ಕೊಂಡಿತ್ತು, ತೊಳೆದು ಹೋಗಿದ್ದೆ. ಕೆಲವೊಂದು ತೊಳೆಯೋದಿತ್ತು, ಎಲ್ಲ ತೊಳ್ಕೊಳ್ತಾ ಇದ್ದೀನಿ. ನೀಟ್ ಆ್ಯಂಡ್ ಕ್ಲೀನ್ ಮಾಡಿ ನೈಟ್ ಮಲ್ಕೊಂಡ್ರೆ ಬೆಳಗ್ಗೆ ನಾನು ಫ್ರೀ ಆಗ್ಬೋದು ಅನ್ನೋ ಕಾರಣಕ್ಕೋಸ್ಕರ ಅಷ್ಟೇ. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು ಗೈಸ್. ನನ್ನ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬಾಯ್.